Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಬನ್ನಿ ವಿಡಿಯೋ ನೋಡೋಣ. ನಾನು ಏನಕ್ಕೆ ಈ ಥರ ಹುರ್ಕೋತಾ ಇದ್ದೀನಿ ಅಂತ ಅನ್ಕೋಬೋದು. ಮೊದಲೆಲ್ಲ ನಾನು ನಾರ್ಮಲ್ ಬಾಣಲಿಯಲ್ಲಿ ಹುರ್ಕೋತಾ ಇದ್ದೆ. ಇವಾಗ ನೋಡಿ ಈ ಥರ ಹೆಂಚು ಮೇಲೆ ಇಟ್ಕೊಂಡಿದ್ದೀನಿ. ನನಗೆ ಯಾರೋ ಹೇಳಿದ್ರು ಈ ಥರ ಮಾಡಿದ್ರೆ ನೀಟಾಗಿ ಆಗತ್ತೆ ಅಂತ. ಈ ನಾರ್ಮಲ್ ಬಾಣಲಿಯಲ್ಲಿ ಮಾಡಿಕೊಂಡ್ರೆ ಎಲ್ಲ ಕಚ್ಕೊಂಡ್ಬಿಡುತ್ತೆ. ಅದಕ್ಕೆ ಹೆಂಚು ಮೇಲೆ ಇಟ್ಕೊಂಡು ಸ್ವಲ್ಪ ನೀರೆಲ್ಲ ಹಿಂಗಿಸ್ಕೋತಾ ಇದ್ದೀನಿ. ನೀರು ಅಲ್ಲ, ಈಗಾಗಲೇ ಒರೆಸಿಟ್ಟಿದ್ದೀನಿ, ಆದ್ರೂ ಹುರ್ಕೋತಾ ಇದ್ದೀನಿ. ಆ ಥರ ಹುರ್ಕೊಂಡು ಆಮೇಲೆ ಗೊಜ್ಜು ಮಾಡೋಣ ಅಂತ ನಾರ್ಮಲ್ ರೀತಿಯಲ್ಲಿ. ನೋಡ್ತಾ ಇದ್ದೀರಲ್ವಾ? ಇನ್ನು ತಿಂಡಿಗೋಸ್ಕರ ನಾನು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿಯಲ್ಲಿ ನೋಡಿ ನಾನು ಏನೇನು ಹಾಕಿದ್ದೀನಿ ಅಂತ ನೀವೇ ನೋಡ್ತಾ ಇರ್ಬೋದು. ಬೀಟ್ರೂಟು, ಕ್ಯಾರೆಟು, ಕೊತ್ತಂಬರಿ ಮತ್ತು ಸ್ವಲ್ಪ ಸಬ್ಬಾಕ್ಷಿ, ಈರುಳ್ಳಿ ಅದೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಈ ಬಾಟ್ಲಿ ಇದೆಯಲ್ವ, ಇದರಲ್ಲಿ ಬೀಟ್ರೂಟು ಕಟ್ ಮಾಡಿಬಿಟ್ಟು ಹಾಕಿಬಿಟ್ಟು ಕಾಂಜಿ ಅಂತಾರೆ ರಾಜಸ್ಥಾನ್ ಕಡೆ, ಅದನ್ನು ಮಾಡೋದು. ಏನಕ್ಕೆ ಅಂತಂದರೆ ಒಂದು ಗಟ್ ಹೆಲ್ತ್ಗೆ ಒಳ್ಳೆಯದು, ಡೈಜೆಷನ್ಗೆ ಒಳ್ಳೆಯದು, ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತಂತ. ಈ ಪಾತ್ರೆ ಎಲ್ಲ ತೊಳಿಬೇಕು ನಾನು. ನೋಡಿ ಇದೆಲ್ಲ ಈ ರೊಟ್ಟಿಗೆ ಮಾಡೋಕ್ಕೆ ಇಟ್ಟಿದ್ದೀನಿ. ಒಂದು ಕಡೆ ಹಾಲು ಕೂಡ ಇಟ್ಟಿದ್ದೀನಿ. ನೋಡಿ ಇಷ್ಟು ಗಿಡಗಳಿದೆ. ಇದು ಬಂದು ಕಾಶಿ ಹಣ್ಣು ಅಂತಾರಲ್ಲ, ಅದು ತಿನ್ಬೋದು. ಫುಲ್ಲು ಬ್ಲ್ಯಾಕ್ ಆದಮೇಲೆ ತಿನ್ಬೋದು. ಇದು ನೋಡ್ತಾ ಇದ್ದೀರಲ್ವ, ಇನ್ನೂ ಬ್ಲ್ಯಾಕ್ ಆಗತ್ತೆ. ಇದು ತುಳಸಿ ಗಿಡ, ಇದು ದಾಸವಾಳ. ಇನ್ನು ಮಿಕ್ಕಿರೋದೆಲ್ಲ ನೋಡಿ, ಇದೆಲ್ಲ ಒಂದೇ ಲಗ. ಇದು ಒಂಥರ ಬೀನ್ಸ್ ಥರ, ಬೀನ್ಸ್ ಅಲ್ಲ, ಇದೇನೋ ಅಲಸಂದಿ ಅಂತಾರಲ್ಲ ಅದು, ಅದಷ್ಟಕ್ಕದೇ ಬೆಳ್ಕೊಂಡಿರೋದು ಅಷ್ಟೇ. ಇನ್ನು ಫುಲ್ಲು ಮೇಲ್ಗಡೆನೂ ಇದೆ. ಅಲ್ಲಿ ಕುಂಬಳಕಾಯಿ ಗಿಡ ಹಾಕಿದ್ದೀವಿ. ಸುಮ್ಮನೆ ಹಂಗೆ ಬೀಜ ಹಾಕಿರೋದು ಅಷ್ಟೇ. ನೋಡಿ ಹೊಂಗೆ ಮರ ಎಷ್ಟು ದೊಡ್ಡದಿದೆ ಅಂತ, ತುಂಬಾ ದೊಡ್ಡದು. ನಾವು ಈ ಮನೆ ಕಟ್ಟಕ್ಕೆ ಬರ್ತಾ ಇದ್ವಲ್ಲ ಅವಾಗ ಹಾಕಿದ್ದು, ಇಪ್ಪತ್ತ್ಮೂರು ವರ್ಷದ ಮರ. ಇದು ಸೆಕೆಂಡ್ ಫ್ಲೋರ್ಗೆ ಇಷ್ಟು ಉದ್ದ ಬರ್ತಾ ಇದೆ. ಕೆಳಗಿಂದ ತೋರಿಸ್ತೀನಿ ರೀ.
ಕಾಣ್ತಾ ಇದೆ ಅನ್ಸುತ್ತೆ ಈಗ ನೋಡಿ. ಅಲ್ಲಿ ನಮ್ಮ ಕಾರ್ ನಿಂತಿದೆ. ಇಷ್ಟು ದೊಡ್ಡ ಮರ ಹಿಂಗೆ ಮೇಲಕ್ಕೆ ಬಂದಿದೆ. ನಾನು ಮೇಲಿದ್ದೀನಿ ಈಗ. ನಮ್ಮದು ಮೆಟ್ಲಿಗೆಲ್ಲ ಹಿಂಗೆ ಹಬ್ಕೊಂಡ್ಬಿಟ್ಟಿದೆ, ನೋಡ್ತಾ ಇದ್ದೀರಲ್ವ. ಇಲ್ಲಿ ನೀಟಾಗಿ ಆಟಾಡ್ಕೋಬೋದು ಮಕ್ಕಳು. ನೋಡಿ ತೋರಿಸ್ತೀನಿ ಕೆಳಗಿಂದ. ಇದು ನೋಡಿ ಎಷ್ಟು ದೊಡ್ಡ ಮರ ಕಾಣ್ತಾ ಇದೆಯಾ, ಹೊಂಗೆ ಮರ ನೋಡಿ ಹೆಂಗಿದೆ ಅಂತ. ಫುಲ್ಲು ನೆರಳು. ಹಾಗೇನೆ ತುಂಬ ಇರುವೆಗಳೆಲ್ಲ ಬರುತ್ತೆ. ಅದೇ ಥರ ಒಳ್ಳೆ ಗಾಳಿ, ತಂಪಾದ ಗಾಳಿ ಬರ್ತಾ ಇರುತ್ತೆ. ಇಷ್ಟು ದೊಡ್ಡ ಹೊಂಗೆ ಮರ ಮೇಲೆಲ್ಲ ಹರಡ್ಕೊಂಡಿದೆ ನೋಡಿ. ಇನ್ನು ಕೆಳಗೆ ಬರ್ತಾ ಅಷ್ಟು ಗಿಡ ಹಾಕಿದ್ದೀವಿ. ಮುಂದ್ಗಡೆ ಬಂದು ಇದು ನೋಡಿ, ಇದೇನೋ ಡಯಾಬಿಟಿಸ್ಗಂತೆ ಆ ಗಿಡ ಇದು. ಎಷ್ಟು ಬಂದಿದೆ ನೋಡಿ ತುಳಸಿ ಗಿಡ, ಕಾಣ್ತಾ ಇದೆ ಅನ್ಕೋತೀನಿ. ಇದು ಬಂದು ಕುಂಬಳಕಾಯಿ. ನಾನು ಅಮೆಜಾನ್ನಲ್ಲಿ ಎರಡು ಲೇಸ್ ತರಿಸ್ದೆ. ಒಂದು ಗೋಟಾಪತ್ತಿ ಅಂತಾರಲ್ವ, ಒಂದು ಟ್ರಯಾಂಗಲ್ ಸಮೋಸ ಲೇಸ್ ಅಂತಾರೆ, ಅದೊಂದು. ಅದು ಚೆನ್ನಾಗಿರಲಿಲ್ಲ, ವಾಪಸ್ ಕೊಟ್ಟಿದ್ದೀನಿ. ಇನ್ನೊಂದು ಬಂದು ಈ ಥರದ್ದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂದರೆ ಯಾವುದಾದ್ರು ಡ್ರೆಸ್ಗೆ ಹಾಕ್ಕೊಂಡ್ರೆ ಒಳ್ಳೆ ರಿಚ್ ಕೊಡುತ್ತೆ. ಅರವತ್ತು ರೂಪಾಯಿ ಮೀಟ್ರ್ ಇದು, ಐದು ಮೀಟ್ರು ತರಿಸಿದ್ದೀನಿ. ನನ್ನ ಮಕ್ಕಳಿಗೆ ಡ್ರೆಸ್ ಎಲ್ಲ ಹೊಲ್ದಾಗ ಚೆನ್ನಾಗಿ ಕಾಣುತ್ತೆ ಅಂತ ಇದೊಂದು ತರಿಸಿದ್ದೀನಿ. ಆಮೇಲೆ ಎಷ್ಟೊಂದು ಡ್ರೈ ಫ್ರೂಟ್ಸು ತರಿಸ್ದೆ, ಬಟ್ ಅದೇನು ನಿಮ್ಗೆ ಇಂಟ್ರೆಸ್ಟು ಏನಪ್ಪ ಎಲ್ಲರಿಗೂ ಏನಿರುತ್ತೆ ಅದ್ರಲ್ಲಿ ತೋರಿಸೋದು ಅಂತ ಅನಿಸ್ಬೋದು, ಅದಕ್ಕೋಸ್ಕರ ಅದನ್ನು ತೋರಿಸಿಲ್ಲ. ಬಟ್ ಈ ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ, ಇಷ್ಟು ಚೆನ್ನಾಗಿದೆ ನೋಡಿ, ಶೈನಿಂಗ್ ನೋಡಿ ಹೆಂಗೆ ಹೊಳಿತಾ ಇದೆ ಅಂತ. ಹಾಗೆಯೇ ಈ ಬ್ಲೌಸ್ಗಳಿಗೆ ಅಥವಾ ಡ್ರೆಸ್ಗೆ ನೆಕ್ಗೆ ಮತ್ತು ಈ ತುಂಬ ಗ್ರ್ಯಾಂಡ್ ಡ್ರೆಸ್ಗಳಿಗೆ ಕೆಳಗಡೆ ಎಲ್ಲ ಅಲ್ಲಿ ಲೆಹೆಂಗಾಗೆಲ್ಲ ದೊಡ್ಡ ಬಾರ್ಡ್ರ್ ಜೊತೆಗೆ ಇದನ್ನು ಹಾಕ್ಕೋಬೋದು, ಚೆನ್ನಾಗಿ ಕಾಣುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ ಫ್ರೆಂಡ್ಸ್, ಯಾಕಂದರೆ ನನಗೆ ಯಾರೂ ಎನ್ಕರೇಜ್ ಜಾಸ್ತಿ ಮಾಡ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್, ಮತ್ತೆ ಭೇಟಿಯಾಗೋಣ.